ನಮಸ್ಕಾರ ವೀಕ್ಷಕರೇ, ಬುರುಡಗುಂಟೆ ಕೆರೆ ಕಾಣೆಯಾಗಿದೆ. ಹುಡುಕಿ ಕೊಟ್ಟವರಿಗೆ ವಿಶೇಷ ಬಹುಮಾನ. ಏನಪ್ಪ ಇದು ಅಂತ ನೋಡಬೇಡಿ, ಇದು ನಿಜ. ನಮ್ಮ ಗರುಡ ಚಾನೆಲ್ನ ವಿಶೇಷ ಪ್ರಸಾರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಚೇಲೂರು ತಾಲೂಕಿನ ಚಿಲ್ಕಲ್ನೇರ್ಪು ಹೋಬಳಿಗೆ ಸೇರುವ ಕೆರೆಯು ಕಾಣೆಯಾಗಿದೆ. ನೀವೇ ನೋಡಿ ಯಾವ ರೀತಿಯಾಗಿ ರಾಜಾರೋಷವಾಗಿ ಕೆರೆಯ ಮಣ್ಣನ್ನು ಹಿಟಾಚಿ ಟ್ರಿಪ್ಪರ್ಗಳ ಮೂಲಕ ಸಾಗಿಸುತ್ತಿದ್ದಾರೆ. ಕೆರೆಯನ್ನು ಕೆಜಿಎಫ್ ರೀತಿಯಲ್ಲಿ ಮಾಡಲು ಹೊರಟಿದ್ದಾರೆ. ಇಷ್ಟಕ್ಕೂ ಯಾರು ಇವರಿಗೆ ಅನುಮತಿ ಕೊಟ್ಟಿದ್ದು ಅಂತ ನೋಡ್ತೀರಾ? ಯಾವ ಅನುಮತಿನೂ ಇಲ್ಲ ಸ್ವಾಮಿ. ಅವರಿಗೆ ಯಾವುದೇ ರೀತಿಯಲ್ಲಿ ಭಯವಿಲ್ಲ, ಇವರನ್ನು ಕೇಳುವವರೇ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಕೆರೆ ಇತ್ತು ಅನ್ನೋ ಥರ ಆಗುತ್ತದೆ. ಬರೀ ಬುರುಡುಗುಂಟೆ ಕೆರೆಯಲ್ಲಿ ಮಾತ್ರ ಅಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಾದ ಚಿಕ್ಕ ಕುರುಬರಹಳ್ಳಿ, ಅನಪಲ್ಲಿ ಈ ಕೆರೆಗಳ ಕಥೆನೂ ಅಷ್ಟೇ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಮಣ್ಣಿನ ಸಾಗಾಣಿಕೆ ನಿಲ್ಲಿಸಬೇಕು. ಕೆರೆಗಳು ಕೆರೆಗಳಂತೆ ಇರಲು ಸಹಕರಿಸಿ, ಇಲ್ಲವಾದಲ್ಲಿ ಮುಂದೆ ಬಹುದೊಡ್ಡ ಅನಾಹುತ ಆಗೋದ್ರಲ್ಲಿ ಪ್ರಶ್ನೆಯೇ ಇಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಂಡು ಈ ಮಣ್ಣು ಸಾಗಾಣಿಕೆಯನ್ನು ನಿಲ್ಲಿಸಬೇಕೆಂದು ನಮ್ಮ ಗರುಡ ಮಾಧ್ಯಮ ವಿನಂತಿ ಮಾಡಿಕೊಳ್ಳುತ್ತದೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.